ಹುಬ್ಬಳ್ಳಿಯ ನಗರದ ಪ್ರತಿಷ್ಠಿತ ಮೂರು ಸಾವಿರ ಮಠದಲ್ಲಿ ಬಸವ ಜಯಂತಿ ಅಂಗವಾಗಿ ಬಸವ ಜಯಂತಿ ಕಾರ್ಯಕ್ರಮನ ಅತ್ಯಂತ ವಿದ್ಯುಕ್ತವಾಗಿ ಆಚರಿಸುವ ಜೊತೆಗೆ ಪತ್ರಕರ್ತರಿಗೆ ಹಾಗೂ ಕೆಲ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಬಸವ ಜಯ ವೀರಶೈವ ಸಂಘಟನಾ ಸಮಿತಿಯ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಆಚರಣೆಯ ಬಸವ ಜಯಂತಿ ಕಾರ್ಯಕ್ರಮ ಆಚರಣೆಯ ಅಧ್ಯಕ್ಷೆ ಸರೋಜ ಹೂಗಾರ್ ಅವರು ಹೇಳಿದರು. ಇವತ್ತು ನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಹುಬ್ಬಳ್ಳಿಯ ಮಠ ಅತ್ಯಂತ ಸರ್ವಧರ್ಮಗಳ ಸಮನ್ವಯದ ಜೊತೆಗೆ ಎಲ್ಲ ಸಮಾಜವನ್ನು ಒಗ್ಗೂಡಿಕೊಂಡು ಹೋಗತಕ್ಕಂಥ ಮಠ. ಆದ್ದರಿಂದ ಅತ್ಯಂತ ವಿಭಿನ್ನ ಮತ್ತು ವಿನೂತನವಾಗಿ ಕಾರ್ಯಕ್ರಮವನ್ನು ಆಚರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರನ್ನು ಮತ್ತು ವಿವಿಧ ಮಠಗಳ ಮಠಾಧೀಶರನ್ನು ಆಹ್ವಾನಿಸಲಾಗಿದೆ ಮತ್ತು ಪತ್ರಕರ್ತರಿಗೆ ಇದೇ ಸಂದರ್ಭದಲ್ಲಿ ಅವರನ್ನು ಗುರುತಿಸಿ, ಅವರ ಸಾಧನೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸರೋಜ ಹೂಗಾರ್ ಹೇಳಿದರು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡ ಈರಪ್ಪ ಎಮ್ಮಿ, ಪ್ರಧಾನ ಕಾರ್ಯದರ್ಶಿ ಚನ್ನಬಸಪ್ಪ ಧಾರವಾಡ ಶೆಟ್ಟರು ಸೇರಿದಂತೆ ಸ ಗಂಗಣ್ಣವರ್ ಹಾಗೂ ಅನೇಕ ಮುಖಂಡರು ಇದ್ದರು. ನಂತರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲ ಪತ್ರಕರ್ತರು ಸೇರಿದಂತೆ ವಿವಿಧ ಕ್ಷೇತ್ರಗಳ ಸಾಮಾಜಿಕ ಕಾರ್ಯಕರ್ತರು ಮತ್ತು ಇತರರು ಸಹಕಾರ ಮತ್ತು ಪ್ರೋತ್ಸಾಹ ನೀಡಬೇಕೆಂದು ಇದೇ ಸಂದರ್ಭದಲ್ಲಿ ಅವರು ಮನವಿ ಮಾಡಿಕೊಂಡರು.
ಮುಖ್ಯ ಅತಿಥಿಗಳು ಅತಿಥಿಗಳಿದ್ದಾರೆ ಮತ್ತು ಹಾಸ್ಯ ಸಂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ವಚನಗಳನ್ನು ಹೇಳುವಂಥವ್ರನ್ನು ಕೂಡ ಅದನ್ನು ಅದರಲ್ಲಿ ತಗೊಂಡಿದ್ದೀವಿ. ಮತ್ತು ಈ ಒಂದು ಉದ್ದೇಶ ಏನಿದೆಪ್ಪ ಅಂತಂದರೆ, ಬಸವಣ್ಣವರು ಸರ್ವ ಧರ್ಮಗಳ ಒಂದು ರಾಜ. ಅವರು ರಾಜ ಇದ್ದಂಗೆ ಅವರು ಸ ಸಾಮೂಹಿಕವಾಗಿ ಎಲ್ಲ ಧರ್ಮಗಳನ್ನು ಎಲ್ಲ ಜಾತಿಗಳನ್ನು ಒಗ್ಗೂಡಿಸಿದಂಥ ಏಕೈಕ ನಮ್ಮ ವಿಶ್ವಗುರು ಬಸವಣ್ಣವರು, ಜಗದ್ಜ್ಯೋತಿ ವಿಶ್ವೇಶ್ವರ, ಜಗಜ್ಯೋತಿ ಬಸವೇಶ್ವರ. ಈ ಅದಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ, ಈ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಎಲ್ಲ ಹಮ್ಮಿಕೊಂಡಿದ್ದೀವಿ. ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲ ಒಂದು ಸರ್ವ ಧರ್ಮದವರು ಬರ್ತಾರೆ, ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ. ಎಲ್ಲ ಮಹಿಳಾ ಮಂಡಳಕ್ಕೆ ಆಹ್ವಾನ ಮಾಡಿದ್ದೀವಿ, ಬಸವ ಸಮಿತಿ ಅಧ್ಯಕ್ಷರಿಗೂ ಕೂಡ ಹೇಳಿದ್ವಿ. ಎಲ್ಲರೂ ಬರ್ತಾರೆ, ಎಲ್ಲರೂ ನಾವು ಅಟೆಂಡ್ ಆಗ್ತೀವಿ ಅಂತ ನಮಗೆ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿ ಇಪ್ಪತ್ತೊಂಬತ್ತಕ್ಕೂ ಕೂಡ ನಾವು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಅವತ್ತು ಕೂಡ ಒಂದು ಬಸವಣ್ಣವರ ವಚನ, ಅವರ ಬಗ್ಗೆಯೇ ಒಂದು ಉಪನ್ಯಾಸವನ್ನು ಇಟ್ಕೊಂಡಿದ್ದೀವಿ. ಅದನ್ನು ಮೇ ನಾವು ಒಬ್ಬರು ಹೆಣ್ಣು ಮಕ್ಕಳಿಗೆ ಒಪ್ಪಿಸಿದ್ದೀವಿ. ಹೆಣ್ಣು ಮಕ್ಕಳಾದ್ದರಿಂದ ಅವರು ಒಂದು ಸಲ ಅವಕಾಶ ಕೊಡಲಿ ಮಾಡಲಿ ಅಂತೇಳಿ ಅವರನ್ನು ಕೂಡ ಉಪನ್ಯಾಸಕರನ್ನು ನಾವು ಆರಿಸಿದ್ದೀವಿ. ಅವರು ಕೂಡ ಬಸವಣ್ಣವರ ತತ್ವಗಳ ಬಗ್ಗೆ, ಬಸವಣ್ಣವರು ಯಾವ ರೀತಿ ಇದ್ದರು, ಯಾವ ರೀತಿ ಅವರ ಒಂದು ಇದಾಯ್ತು ಅನ್ನುವಂಥ ಮಾದರಿಯಲ್ಲಿ ಅವರು ಒಂದು ಉಪನ್ಯಾಸವನ್ನು ಕೊಡಲಿದ್ದಾರೆ. ಈಗ ನಮ್ಮದು ಒಂದು ಕಾರ್ಡ್ ಇದೆ, ತಾವು ಪರ್ಮಿಷನ್ ಕೊಟ್ಟರೆ ಅದನ್ನೆಲ್ಲ ಹೇಳ್ತೀನಿ. ಅದು ನಮ್ಮದು ಇನ್ವಿಟೇಷನ್ ಕಾರ್ಡದ್ದು. ಡೊಳ್ಳು ಕುಣಿತ ಇರ್ಬೋದು, ಜಗ್ಗಲ್ಗಿ ಇರ್ಬೋದು, ಕರಡಿ ಮಜಲ್ ಇರ್ಬೋದು, ಈ ಥರ ಒಂದು ಮಾದರಿಯಲ್ಲಿ ಮಾಡಬೇಕನ್ನುವಂಥ ಆಸೆ. ಪ್ರಪ್ರಥಮವಾಗಿ ನನಗೆ ಈ ಒಂದು ಜವಾಬ್ದಾರಿಯನ್ನು ಹೇರಿರುವುದರಿಂದ ಇದನ್ನು ಸ್ವಲ್ಪ ಮಾದರಿಯಾಗಿ ಮಾಡಬೇಕಂತ ನಾನು ಒಂದು ನನ್ನ ಇದರಲ್ಲಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಇದನ್ನು ಅದ್ಧೂರಿಯಿಂದ ಮಾಡಬೇಕಂತೇಳಿ ನಮ್ಮ ಒಂದು ಅನಿಸಿಕೆ ಇದೆ.
ಅಂದರೆ ನಾವು ಇಪ್ಪತ್ತೇಳನೇ ತಾರೀಕು ಬೈಕ್ ರ್ಯಾಲಿ ಮಾಡ್ತೇವೆ ಸಾಯಂಕಾಲ. ಮತ್ತು ಮೆರವಣಿಗೆಯಲ್ಲಿ ಪ್ರತಿ ಸಲ ಏನಿರ್ತದೆ, ಬರೀ ಒಂದು ವಚನಗಳನ್ನು ಹೇಳ್ತಾ ಹೋಗ್ತಾ ಇರ್ತೀವಿ. ಅದು ಕೂಡ ಅದರಲ್ಲಿ ಒಂದು ಬಸವಣ್ಣವರ ಒಂದು ಅನುಭವ ಮಂಟಪವನ್ನು ಹಾಕ್ಕೊಳ್ತೀವಿ ಈ ಸಲ ಒಂದು ಟ್ರ್ಯಾಕ್ಟರ್ನಲ್ಲಿ ಅಥವಾ ಬೇರೆ ಒಂದು ಯಾವ್ದಾದ್ರು ವಾಹನದಲ್ಲಿ ಹಾಕ್ಕೊಳ್ತೀವಿ. ಆ ಪ್ರಕಾರವಾಗಿ ಒಂದು ಒಂದಾದರ ನಂತರ ಒಂದರಂತೆ ಅದನ್ನು ನಾವು ಸೆಟ್ ಮಾಡ್ತೀವಿ. ಅದೇ ಪ್ರಕಾರವಾಗಿ ನಾವು ಮೆರವಣಿಗೆಯನ್ನು ಮಾಡ್ತೀವಿ. ಹಾಂ, ಎಲ್ಲ ಕಾರ್ಯಕ್ರಮಗಳು ಮೂರು ಸಾವಿರ ಮಠದಿಂದನೇ ಚ ಶುರು ಆಗ್ತದೆ ರೀ. ಇಪ್ಪತ್ತೇಳು ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಇಪ್ಪತ್ತೇಳನೇ ತಾರೀಕು ಶಟಸ್ಥಳ ಧ್ವಜಾರೋಹಣವನ್ನು ನಮ್ಮ ಜಗದ್ಗುರುಗಳೇ ಮಾಡ್ತಾರೆ.
ತಟಸ್ಥಲ
ಅಲ್ಲಿ ಅತಿಥಿಯಾಗಿ ಕೆ ಮುಖ್ಯ ಅತಿಥಿಯಾಗಿ ಕೆಲವು ಜನ ಅದನ್ನು ನಾನು ಓದಿ ಹೇಳ್ತೀನಿ ಈಗೆಲ್ಲ ಅದೇನಿದೆ ಅಂತೇಳಿ. ಇಪ್ಪತ್ತೆಂಟನೇ ತಾರೀಕು ನಮ್ಮ ವೇದಿಕೆ ಕಾರ್ಯಕ್ರಮ ಶುರು ಮಾಡ್ತೇವೆ. ಇಪ್ಪತ್ತು ಏಳು ಎಂಟು ಬರ್ತೇನೆ. ತಮ್ಮೆಲ್ಲರನ್ನು ಈ ಒಂದು ಬಸವ ಜಯಂತಿ ದಿವಸ ಕೊನೆಯ ಕಾರ್ಯಕ್ರಮ ಇರ್ತದೆ, ಅವತ್ತು ತಮ್ಮೆಲ್ಲರನ್ನು ನಾನು ಸನ್ಮಾನಿಸಬೇಕು ಅಂತೇಳಿ ಒಂದು ಇಟ್ಕೊಂಡಿದ್ದೀನಿ. ಗಿರಿಜಾ, ಗಿರಿಜಾನ ಹೌದು, ಸರೋಜನ ಹೌದ್ರಿ. ಇಲ್ಲಿ ಗಿರಿಜಾ ರೀ, ಆ್ಯಕ್ಚುಲಿ ಅದು ರೂಢಿಯಲ್ಲಿ ಅದು ಅದೇ ರೂಢಿಯಾಗ್ಬಿಟ್ಟಿದೆ. ಗಿರಿಜಾ ನಮ್ಮದು ಹೆಸರು.
ಅಲ್ಲ, ಅದ್ರಾಗ ಕಾರ್ಡ್ನಾಗ ಕೊಟ್ಟಿರಲ್ಲ.
ಕಾರಣ ಗಿರಿಜಾ ಅಂತ ಕೊಟ್ಟೇವ್ರಿ, ಗಿರಿಜಾನೇ ನಮ್ಮ ಹೆಸರು. ಸರೋಜನ ಅಂತಾರ್ರಿ, ಆದರೆ ಸ್ವಲ್ಪ ರೂಢಿಯಲ್ಲಿ ಬಂದಿದ್ದದು.
ರೂಢಿಯಲ್ಲಿ ಸರೋಜ.
ರೂಢಿಯಲ್ಲಿ ಸರೋಜ, ಬರೆಯೋದ್ರಲ್ಲಿ ನಾವು ಗಿರಿಜಾ ಅಂತ ಬರಿತೀವಿ. ಅದಕ್ಕೆ ತಾವು ದಯವಿಟ್ಟು ನಮ್ಮ ಅಣ್ಣ ತಮ್ಮರು ನಿಮ್ಮಲ್ಲಿ ನಾನು ಬಿದ್ದು ಬೇಡ್ಕೊಳ್ಳೋದು ಏನಂದರೆ, ನೀವು ನಮ್ಮ ಒಂದು ಬೆನ್ನೆಲುಬು ಇದ್ದಂಗೆ, ನೀವು ನಮ್ಮ ಬಲಗೈ ಇದ್ದಂಗೆ, ನಿಮ್ಮ ಮುಖಾಂತರವಾಗಿ ನಾವು ನಾವು ಎಲ್ಲಿ ಬೇಕಾದರೂ ಮೆರಿಬೋದು. ಅದಕ್ಕೆ ತಾವು ದಯವಿಟ್ಟು ಅವತ್ತು ಎಲ್ಲರೂ ಬಂದು ಪ್ರತಿಯೊಬ್ಬರು ಅವತ್ತು ಮ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ತಾವು ಅಜ್ಜರ ಹತ್ರ ನಾವು ಸನ್ಮಾನ ಮಾಡಿಸ್ತೀವಿ. ದಯವಿಟ್ಟು ನಮ್ಮ ಈ ಒಂದು ಸಣ್ಣ ಕಾಣಿಕೆಯನ್ನು ತೊಗೊಂಡೋಗ್ರಿ ಅಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ಎಲ್ಲರಿಗೆ ಧನ್ಯವಾದ.